Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಸ್ವಲ್ಪ ಹೊರಗಡೆ ಹೋಗ್ತಿದ್ವಿ. ಚಿನ್ನುಗೆ ಸ್ಕೂಲ್ ಶೂಸ್ ತೊಗೊಡ್ಬೇಕಿತ್ತು. ಒಂದು ಬ್ಲ್ಯಾಕ್ ಶೂಸ್ ಇತ್ತು, ಅದನ್ನು ಹಾಕ್ಕೊಂಡು ಹೋಗ್ತಿದ್ದ. ಬಟ್ ಇವಾಗ ಅವನಿಗೆ ಸ್ಕೂಲ್ ಶೂಸೇ ಆಗಬೇಕಂತೆ. ಸೊ ಅದಕ್ಕೆ ಅದನ್ನು ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ವಿ. ಹಾಗೆ ಸಂಜು ವಾಚ್ದು ಶೆಲ್ ಆಗೋಗಿತ್ತು. ಸೊ ಹೋಗೋ ರೋಡಲ್ಲೇ ವಾಚ್ ಶೆಲ್ ಶಾಪ್ ಇತ್ತು. ಸೊ ಅಲ್ಲೇ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಸಂಜು ನಿಲ್ಲಿಸಿದ್ರು. ಹೋಗಿ ಹಾಕ್ಸ್ಕೊಳ್ಳೋಣ ಅಂತ ಹಾಕ್ಸ್ಕೊತಿದ್ದಾರೆ. ನಾನು ಚಿನ್ನು ಹಾಗೆ ಕಾರಲ್ಲೇ ಕೂತಿದ್ದೀವಿ. ಏನೇ ಕಾಸ್ಟ್ಲಿ ವಾಚ್ ತಗೊಂಡ್ರು ಈ ಶೆಲ್ ಆಗೋದ್ಮೇಲಂತೂ ಶೆಲ್ ಹಾಕ್ಸ್ಲೇಬೇಕಿರುತ್ತೆ. ಚಿನ್ನು ಅಂತೂ ಅವನಿಗೆ ಹೋಗಬೇಕಾದ್ರೆ ಈ ಥರ ಎಲ್ಲ ಸ್ಟಾಪ್ ಮಾಡಿ ನಿಲ್ಲಿಸ್ಬಿಟ್ರೆ ಅವ್ನಿಗೆ ಇಷ್ಟನೇ ಆಗೋದಿಲ್ಲ. ಸುಮ್ಮನೆ ವೆಯ್ಟ್ ಮಾಡಬೇಕು ಹಾಗೆ ಹೀಗೆ ಅಂದ್ಕೊಂಡು ಬಾ ಪಪ್ಪ ಬೇಗ ಅಂತ ಕರೀತಿದ್ದ. ಸೊ ಬನ್ನಿ ಇವಾಗ ಹೋಗಿ ಅವನಿಗೆ ಶೂಸ್ ತೊಗೊಂಡು ಬರೋಣ. ನಾವು ಅವನಿಗೆ ಶೂಸ್ನ ಬಾಟಾದಲ್ಲಿ ತಗೊಳ್ಳೋಣ ಅಂತ ಹೇಳಿ ಬಾಟಾ ಶೋರೂಮ್ಗೆ ಕರ್ಕೊಂಡು ಬಂದ್ವಿ. ಯಾಕಂದರೆ ಬಾಟಾದಲ್ಲಿ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ಎಲ್ಲ. ಸೊ ಅದರಿಂದಾಗಿ ನಾವು ಅವನಿಗೆ ಶೂಸ್ ಎಲ್ಲ ಬಾಟಾದಲ್ಲೇ ಕೊಡಿಸ್ತೀನಿ. ಯಾಕಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಅದಕ್ಕೆ. ಅದರಲ್ಲೂ ಸ್ಕೂಲ್ ಶೂಸ್ ಎಲ್ಲನೂ ನಾವು ಬಾಟಾದಲ್ಲೇ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಮಕ್ಕಳು ಡೈಲಿ ಯೂಸ್ ಮಾಡೋದ್ರಿಂದ ರಫ್ ಯೂಸ್ಗೆಲ್ಲ ಬಾಟಾ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇಲ್ಲೇ ತಗೊಳ್ಳೋಣ ಅಂತ ಬಂದ್ವಿ. ಬನ್ನಿ ಇವಾಗ ಅವನಿಗೆ ನೋಡೋಣ ಶೂಸ್ ಹೇಗಿರುತ್ತೆ ಅಂತ.
ಸಾಕ್ಸ್ ಹಾಕಿದ್ರೆ ಸರಿ ಆಗ್ಬೋದು ಅನ್ಸುತ್ತೆ. ಸ್ವಲ್ಪ ದೊಡ್ಡದೇ ತಗೋ. ಸ್ಲೋಲಿ.
ಸರಿಯಾಗೈತಾ? ಆಮೇಲೆ ಟೈಟು ಆ ಥರ ಎಲ್ಲ ಹೇಳಂಗಿಲ್ಲ, ನೋಡ್ಕೋಬೇಕು ಈಗಲೇ ಆಮೇಲೆ.
ಅದು ಬಿಡು, ಅದು ಪ್ರಾಕ್ಟೀಸ್ ಆಗ್ಬೇಕಾದ್ರೆ ಮುಂದೆ ಇಲ್ಲಿ ನೋವುತ್ತಾ ಇಲ್ಲಿ?
ಫ್ರೆಂಡ್ಸ್, ಫೈನಲಿ ಶೂಸ್ ತೊಗೊಂಡು ಬಂದ್ವಿ. ಬನ್ನಿ, ಈಗ ಹೇಗಿದೆ ಕ್ವಾಲಿಟಿ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಯಾಕಂದರೆ ನೀವು ನಿಮ್ಮ ಮಕ್ಕಳಿಗೆ ಶೂಸ್ ಎಲ್ಲ ಸ್ಕೂಲ್ ಶೂಸ್ ಕೊಡ್ಸೋದಿದ್ದರೆ ತುಂಬ ಜನ ನೋಡ್ತಿರ್ತೀರ, ಯಾವುದನ್ನು ತಗೊಂಡ್ರೆ ಬೆಸ್ಟು ಅಂತ. ಸೊ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು ನೀವು, ಶೂಸ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಬಾಟಾದವ್ರದ್ದು ಹೇಳೋಂಗೆ ಇಲ್ಲ, ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗನಿಗೂ ಅಷ್ಟೇ ತುಂಬ ಇಷ್ಟ ಆಯಿತು ಈ ಥರದ ಶೂಸ್ ಎಲ್ಲ. ಈಸಿಯಾಗಿ ಹಾಕ್ಕೊಳ್ಬೋದು, ಲೇಸೆಲ್ಲ ಇರೋದಿಲ್ಲ ಅಂತ ಹೇಳ್ತಿದ್ದ ಅವನು ಕೂಡ. ಮಕ್ಕಳಿಗೆ ಈ ಥರ ತಗೊಟ್ಬಿಟ್ರೇ ಈಸಿ, ಲೇಸೆಲ್ಲ ಕಟ್ಕೊಳ್ಳೋದು ಅಂದರೆ ಅವ್ರಿಗೂ ಸ್ವಲ್ಪ ಹಿಂಸೆ ಆಗುತ್ತೆ. ಸೊ ಅದರಿಂದಾಗಿ ನಾವು ಈ ರೀತಿಯೇ ಕೊಡಿಸಿದ್ವಿ, ಅವನೇ ಈಸಿಯಾಗಿ ಹಾಕ್ಕೊಳ್ಬೋದು ಅಂತ ಹೇಳಿ. ಹಾಗೆ ಶೂ ಪಾಲಿಷ್ನು ಕೂಡ ತೊಗೊಂಡ್ವಿ. ಯಾಕಂದರೆ ಮಳೆ ಬಂದಾಗೆಲ್ಲ ಅದು ಶೂ ಪಾಲಿಷ್ ಮಾಡಿದರೆ ಮಳೆ ನೀರನ್ನು ಅದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಶೂಸ್ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ಅದರಿಂದಾಗಿ ನಾವು ಪಾಲಿಷ್ ಕೂಡ ತೊಗೊಂಡ್ವಿ. ಸ್ಕೂಲ್ ಮಕ್ಕಳಿಗೆ ಕ್ಲೀನಾಗಿ ಅವ್ರಿಗೆಲ್ಲ ಶೂನ ಪಾಲಿಷ್ ಎಲ್ಲ ಮಾಡಿ ಕಳಿಸಿದ್ರೆ ತುಂಬ ನೀಟಾಗಿ ಕಾಣಿಸುತ್ತಾರೆ, ಹಾಗೆ ಶೂಸ್ ಕೂಡ ಬಾಳಿಕೆ ಬರುತ್ತೆ ಅಂತ ಹೇಳಿ. ಫ್ರೆಂಡ್ಸ್, ನಿನ್ನೆ ಶೂಸ್ನ ತೋರಿಸ್ತಿದ್ದೆ, ಅದಾದಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಹಾಗೆ ಎಂಡ್ ಕೂಡ ಮಾಡಲಿಲ್ಲ. ಸೊ ಬೆಳಿಗ್ಗೆನೇ ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಿದ್ದೀನಿ. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು 3 ಆನಿಯನ್ನ ಕಟ್ ಮಾಡಿ ಈ ರೀತಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೆಂತ್ಯ ಸೊಪ್ಪು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಬೆನ್ನೋವು ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದನ್ನು ವೀಕ್ಲಿ ಒಂದು 3 ಟೈಮ್ಸ್ ಆದರೂ ತಗೊಳ್ಳೋದ್ರಿಂದ ಬೆನ್ನೋವೆಲ್ಲ ಹೊರಟೋಗುತ್ತೆ. ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಉಪ್ಪನ್ನು ಹಾಕ್ಕೊಂಡಾದ್ಮೇಲೂ ಒಂದು ಸ್ವಲ್ಪ 1 ಮಿನಿಟ್ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ನಿಮಗೆ ಖಾರಕ್ಕೆ ತಕ್ಕಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ನಾನು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಒಂದು ಬೌಲ್ಗೆ ಒಂದು 8 ಮೊಟ್ಟೆನ ಹಾಕ್ಕೊಂಡು ಈ ರೀತಿ ಬೀಟ್ ಮಾಡ್ಕೊಂಡು ಹಾಕ್ಕೊಳ್ತಿದ್ದೀನಿ. ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಈ ರೀತಿ ಹಾಕ್ಕೊಳ್ಳೋಣ. ಒಂದೊಂದೇ ಮೊಟ್ಟೆನೂ ಒಡೆದು ಹಾಕೋದಕ್ಕಿಂತ ಈ ರೀತಿ ಮಾಡಿ ಹಾಕಿದ್ರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಇವಾಗ ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಇದು ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ಪರಾಟೆಗೆ ಎಲ್ಲ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನಿವತ್ತು ಇದ್ರ ಜೊತೆ ಸಾಫ್ಟ್ ಅಕ್ಕಿ ರೊಟ್ಟಿ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಒಂದು ಬೌಲ್ನ ಇಟ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಫಸ್ಟು ಇದನ್ನು ಬಿಸಿ ನೀರಿಂದ ಕಲಸ್ಕೊಳ್ಬೇಕು. ನಾನು ಇಲ್ಲಿ ನೀರನ್ನ ತುಂಬ ಸುಡೋ ಥರ ಬಿಸಿಯಾಗಿ ಕಾಯಿಸ್ಕೊಂಡಿದ್ದೀನಿ. ಬಿಸಿ ಬಿಸಿ ನೀರಲ್ಲಿ ಕಾಯಿಸೋದ್ರಿಂದ ಅಕ್ಕಿ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಸ್ಪೂನಲ್ಲಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಕಲಸೋದಕ್ಕೆ ಹೋಗಬೇಡಿ, ಯಾಕಂದರೆ ತುಂಬಾ ಬಿಸಿ ಇರುತ್ತೆ, ಸುಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಎಲ್ಲ ಸ್ವಲ್ಪ ಆರೋವರೆಗೂ ಸ್ಪೂನಲ್ಲೇ ನೀವು ಇದು ಮಾಡ್ಕೊಳ್ಳಿ. ಅದಾದಮೇಲೆ ಕೈಯಿಂದ ನೀಟಾಗಿ ಕಲಸ್ಕೊಂಡು ಅದನ್ನು ತುಂಬ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಒಂದು 10 ಮಿನಿಟ್ಸ್ ಯಾವುದಾದ್ರೂ ಒಂದು ಬೌಲ್ನ ಅದ್ರ ಮೇಲೆ ಕವರ್ ಮಾಡಿಬಿಡಿ. ಯಾಕಂದರೆ ಅಕ್ಕಿ ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನಾನು ಅಕ್ಕಿ ಹಿಟ್ಟು ಮೇಲೆ ತಟ್ಟೋದಿಲ್ಲ, ಒಂದು ಎಣ್ಣೆ ಕವರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ತಟ್ಕೊಳ್ತಿದ್ದೀನಿ. ನಾನು ಯಾವಾಗಲೂ ಇದೇ ರೀತಿ ಅಕ್ಕಿ ರೊಟ್ಟಿ ಮಾಡೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಲಂಚ್ ಬಾಕ್ಸ್ಗೆ ಹಾಕಿದ್ರೂ ಏನು ಗಟ್ಟಿ ಏನಾಗಿರೋದಿಲ್ಲ ರೊಟ್ಟಿ, ರಾತ್ರಿವರೆಗೂ ಇಟ್ಟರು ತುಂಬಾ ಸಾಫ್ಟಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ರೊಟ್ಟಿ ಯಾವಾಗಲೂ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಅಕ್ಕಿ ರೊಟ್ಟಿನ ಕೈಯಲ್ಲೇ ಈ ರೀತಿ ಸುಟ್ಕೊಳ್ತಿದ್ದೀನಿ, ಅಭ್ಯಾಸ ಆದರೆ ನೀವು ಹಾಗೆ ಮಾಡ್ಕೊಳ್ಳಿ. ಈಗ ಅಕ್ಕಿ ರೊಟ್ಟಿ ಮತ್ತು ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯ ರೆಡಿಯಾಗಿದೆ. ತುಂಬಾ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಮಳೆ ಟೈಮಲ್ಲಿ ಬಿಸಿ ಬಿಸಿಯಾಗಿ ಅಕ್ಕಿ ರೊಟ್ಟಿ ಈ ರೀತಿ ಮೊಟ್ಟೆ ಪಲ್ಯ ಮಾಡ್ಕೊಂಡು ತಿಂತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ವೆದರ್ ತುಂಬ ಕೂಲಾಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿದೆ. ನೋಡ್ತಿರ್ಬೋದು ನೀವು ರೊಟ್ಟಿ ಎಷ್ಟು ಸಾಫ್ಟಾಗಿದೆ ಅಂತ, ಸ್ವಲ್ಪನೂ ಗಟ್ಟಿ ಇರಲ್ಲ, ತುಂಬ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ಹಾಗೆ ಚಿನ್ನು ಮತ್ತು ಸಂಜು ಇಬ್ಬರು ಲಂಚ್ ಬಾಕ್ಸ್ ಎಲ್ಲ ತೊಗೊಂಡೋಗೋದ್ರಿಂದ ಅವ್ರಿಗೂ ಕೂಡ ತಿನ್ನೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡಿದ್ದೀನಿ. ಈಗ ಚಿನ್ನುಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಿದ್ದೀನಿ. ಹಾಗೆ ನಾನು ರೊಟ್ಟಿ ಎಲ್ಲನೂ ಅವನಿಗೆ ಪೀಸ್ ಪೀಸ್ ಮಾಡಿ ಹಾಕ್ತೀನಿ, ಯಾಕಂದರೆ ಅವನಿಗೆ ತಿನ್ನೋದಕ್ಕೆ ಈಸಿ ಆಗಲಿ, ಬೇಗ ಬೇಗ ತಿನ್ನಲಿ ಅನ್ನೋ ಒಂದು ಕಾರಣಕ್ಕೆ. ಹಾಗೆ ಸ್ನ್ಯಾಕ್ಸ್ಗೆ ಫ್ರೂಟ್ ಹಾಕಿದ್ದೀನಿ ನೋಡಿ. ಈ ರೀತಿ ನಾನು ರೊಟ್ಟಿನ ಮುರಿದು ಮುರಿದು ಹಾಕಿರ್ತೀನಿ ಅವನಿಗೆ. ಇವಾಗ ಅವನು ಸ್ಕೂಲ್ಗೆ ರೆಡಿ ಆಗಿದ್ದಾನೆ. ಬೆಳಿಗ್ಗೆ ಟೈಮು ವ್ಲಾಗ್ನ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಹರಿಬರಿಲಿ ಕಷ್ಟ ಆಗುತ್ತೆ. ಆದ್ರೂ ಟ್ರೈ ಮಾಡಿದ್ದೀನಿ. ಲಂಚ್ ಬಾಕ್ಸ್ಗೆಲ್ಲ ಹೇಗೆ ರೆಡಿ ಮಾಡ್ತೀನಿ ಅಂತ ನೋಡಿದ್ದೀರಾ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇವಾಗ ವೆದರೆಲ್ಲ ತುಂಬ ಕೂಲಾಗಿರೋದ್ರಿಂದ ಮಕ್ಕಳಿಗೆ ಬೇಗ ಕೋಲ್ಡ್ ಆಗುತ್ತೆ. ಸೊ ಅದರಿಂದಾಗಿ ನಾನು ಬಿಸಿ ನೀರನ್ನ ಹಾಕ್ತಿದ್ದೀನಿ. ಈ ರೀತಿ ಮಗ್ಗಿಂದ ಹಾಕೊಡೋದ್ರಿಂದ ಬಿಸಿ ನೀರು ಯಾವಾಗಲೂ ಬಿಸಿಯಾಗೇ ಇರುತ್ತೆ, ಏನು ತಣ್ಣಗಾಗಿರಲ್ಲ. ಸೊ ಅದರಿಂದ ನಾನು ಈ ರೀತಿ ಹಾಕ್ತಿದ್ದೀನಿ. ಇದನ್ನು ಹಾಕಿ ಈ ಥರಲ್ಲಿ ಲಾಕ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ, ಬಿಸಿಯಾಗೇ ಇರುತ್ತೆ ನೀರು. ಸೊ ಇವಾಗ ಕೊಟ್ಕಳಿಸ್ತಿದ್ದೀನಿ ಸ್ಕೂಲ್ಗೆ, ಅವನು ರೆಡಿ ಆಗಿದ್ದಾನೆ. ಫ್ರೆಂಡ್ಸ್, ನೋಡಿದ್ರಲ್ಲ ಹೆಲ್ದಿ ಬ್ರೇಕ್ಫಾಸ್ಟ್ ಹೇಗಿತ್ತು ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ಈ ರೀತಿ ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯದ ಜೊತೆ ಅಕ್ಕಿ ರೊಟ್ಟಿನ ಮಾಡ್ಕೊಂಡು ನೋಡಿ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಿನ್ನು ಇವಾಗ ಸ್ಕೂಲ್ಗೆ ಹೊರಡ್ತಿದ್ದಾನೆ. ಹಾಗೆ ನಾನು ಕೂಡ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye, thank you for watching.